ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ವಾರೆವಾ ಅಂತ ಹೇಳ್ಬೋದು. ನಿಜವಾಗ್ಲೂ ಲಕ್ಷ್ಮಿ ಕೀರ್ತಿಯ ಪರ್ಫಾರ್ಮೆನ್ಸು ಬೇರೆ ಲೆವೆಲ್ಗೆ ಇದೆ. ಖಂಡಿತವಾಗ್ಲೂ ಕೂಡ ಸೀರಿಯಲ್ನ ನೋಡಲೇಬೇಕು ಟಿವಿಲಿ, ಅಷ್ಟು ಸಕ್ಕದಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಎಪಿಸೋಡ್ನ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೋಬಾರ್ದು, ಅಷ್ಟು ಜಬರ್ದಸ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಲಕ್ಷ್ಮಿ ಮತ್ತು ಕೀರ್ತಿ ಇಬ್ಬರು ಕೂಡ. ಈ ಕಡೆ ಲಕ್ಷ್ಮೀನ ಏನೂ ಹೇಳದೆ ಕಾವೇರಿಯವರು ಕರ್ಕೊಂಡು ದೇವಸ್ಥಾನಕ್ಕೇನೋ ಬಂದ್ಬಿಟ್ರು. ಆದರೆ ಲಕ್ಷ್ಮಿಗೆ ಯಾಕೆಲ್ಲ ಕರ್ಕೊಂಡು ಬಂದರು ಅನ್ನೋದೇ ಯಕ್ಷ ಪ್ರಶ್ನೆ ಆಗಿದೆ. ಅದರ ನಡುವೆ ಈ ಕಡೆ ಇದೇ ಹುಡುಗಿ ಬಗ್ಗೆ ನಾನು ಹೇಳಿದ್ದು ಅಂತ ಕಾವೇರಿ ಅವರು ಗುರುಗಳಿಗೆ ಹೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿಗೆ ಏನೋ ಒಂದು ಅನುಮಾನ ಬರುತ್ತೆ, ಯಾಕೆ ಕರ್ಕೊಂಡು ಬಂದರು, ಏನು ಎಲ್ವನ ಕೂಡ. ಆಗ ಇಲ್ಲಿ ಲಕ್ಷ್ಮಿ ಕಾವೇರಿ ಅವ್ರನ್ನ ಆಚೆ ಕರ್ಕೊಂಡು ಹೋಗಿದ್ದೆ, ನನ್ನನ್ನು ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ರ ಹೇಳಿ ಅಂತ ಹೇಳ್ತಿದ್ರೆ ಯಾಕೆ ಅಂತ ಕೇಳ್ತಿದ್ಯಲ್ಲ, ನಿನ್ನ ಮೈ ಮೇಲೆ ಕೀರ್ತಿ ದವ್ವ ಬಂದಿದೆ, ಅದನ್ನ ಬಿಡಿಸೋದಕ್ಕೆ ನಿನ್ನ ಇಲ್ಲಿ ಕರ್ಕೊಂಡು ಬಂದಿರೋದು ಅಂತ ಏನ್ ಧಿಮಾಕಲ್ಲೇ ಮಾತಾಡ್ತಾರೆ. ಈ ಕಡೆ ಇವರ ಧಿಮಾಕಿಗೆ ಲಕ್ಷ್ಮಿ ಸುಮ್ಮನೆ ಇರ್ತಾಳ? ತುಂಬಾ ಚೆನ್ನಾಗಿ ಕೌಂಟರ್ ಕೊಡ್ತಾಳೆ ಅಂತಾನೆ ಹೇಳ್ಬೋದು. ಈ ಕಡೆ ಕಾವೇರಿ ಅವ್ರಿಗೆ ಏನ್ ಹೇಳ್ತಿದ್ರ, ನನ್ನ ಮೈ ಮೇಲೆ ಕೀರ್ತಿ ದವನ, ಯಾವ ದವನೂ ಇಲ್ಲ ಭೂತನೂ ಇಲ್ಲ, ಇದು ಯಾವ್ದನ್ನ ಕೂಡ ನಾನು ನಂಬೋದೂ ಇಲ್ಲ. ನೀವು ಹೇಳಿದ್ರಿ ಅಂದ ಮಾತ್ರಕ್ಕೆ ನಾನು ಇಲ್ಲಿಗೆ ಬರ್ತೀನಿ ಅನ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ನಾನು ಬರೋದಿಲ್ಲ ಅಂತಿದ್ರೆ ಯಾಕೆ ನೀನು ಬರಲ್ಲ, ಯಾರು ನೀನು ಬಿಡ್ತಾರೆ, ನಿನ್ನ ಮೈ ಮೇಲೆ ದವ್ವ ಇದೆ ಕೀರ್ತಿದ್ದು, ಅದನ್ನ ಬಿಡ್ಸೋಕೆ ಇಲ್ಲ ಕರ್ಕೊಂಡು ಬಂದಿರೋದು ಅಂತ ಎಳ್ಕೊಂಡು ಒಳಗಡೆ ಕರ್ಕೊಂಡು ಬರ್ತಾರೆ. ಆಲ್ರೆಡಿ ಮಂಡಲ ಎಲ್ಲ ರಚನೆ ಮಾಡಿಕೊಂಡು ಗುರುಗಳು ಕೂಡ ಕುತ್ಕೊಂಡಿದ್ದಾರೆ. ಇಲ್ಲಿ ಬಂದು ಕೂತ್ಕೋ ಅಂತಿದ್ರೆ ಯಾಕತೆ ಕುತ್ಕೋಬೇಕು, ನಾನು ಯಾವುದೇ ಕಾರಣಕ್ಕೂ ಕೂತ್ಕೊಳ್ಳೋದಿಲ್ಲ ಅತ್ತೆ, ಯಾವ ದೆವ್ವ ಭೂತ ಎಲ್ವನ ಯಾವ್ದನ್ನ ಕೂಡ ನಾನು ನಂಬೋದಿಲ್ಲ ಅಂತ ಹೇಳ್ತಿದ್ರೆ ಬಾಮ್ಮ ಇಲ್ಲಿ ಕೂತ್ಕೋ ಅಂತ ಲಕ್ಷ್ಮಿಗೆ ಗುರುಗಳು ಹೇಳ್ತಾರೆ. ಇಲ್ಲ ನಾನು ಕೂತ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಸುಮ್ಮನೆ ಏನೇನೋ ಆಡ್ಬೇಡ ಲಕ್ಷ್ಮಿ, ನಿನ್ನ ಮೈ ಮೇಲೆ ಕೀರ್ತಿ ದೆವ್ವ ಇರೋದು ನಿಜ, ನಿನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ರೆ ನನಗೆ ಗೊತ್ತಿಲ್ವಲ್ಲ ಅಂತಿದ್ರೆ ನಿನಗೆ ಏನು ಕೇಳಿದ್ರು ಗೊತ್ತಿಲ್ಲ ಅಂತಾನೆ ಹೇಳ್ತೀಯ, ಆದ್ರೆ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ಯಾ, ಸುಮ್ಮನೆ ನನಗೆ ಗೊತ್ತಿಲ್ಲ ಅದು ಇದು ಅಂತ ಹೇಳ್ಕೊಂಡು ಸುಮ್ಮನೆ ಇರ್ತೀಯ, ಸುಮ್ಮನೆ ಬಂದು ಕುತ್ಕೋ, ಇಷ್ಟೊಂದು ಮಾತಾಡಬೇಡ ಅಂತ ಲಕ್ಷ್ಮಿಗೆ ಹೇಳ್ತಿದ್ದಾರೆ ಕಾವೇರಿ ಅವರು. ಆದರೆ ಲಕ್ಷ್ಮಿ ಮಾತ್ರ ಸುತಾರಾಮ್ ಒಪ್ಕೋತಾ ಇಲ್ಲ, ಇದು ಯಾವ್ದನ್ನ ಕೂಡ ನಂಬೋದಿಲ್ಲ ನಾನು ಅಂತ ಹೇಳ್ತಿದ್ರೆ ಈ ಕಡೆ ಗುರುಗಳು ಕೂಡ ಹೇಳ್ತಿದ್ದಾರೆ, ಒಂದು ಆತ್ಮಕ್ಕೆ ತನ್ನ ಆಸೆನ ಈಡೇರಿಸ್ಕೊಳ್ಳೋಕೆ ಆಗದಿದ್ದಾಗ ಅದು ಇಲ್ಲಿಂದ ಹೋಗೋದಿಲ್ಲ, ಜೊತೆಗೆ ಒಂದು ಆತ್ಮ ಕಾಡ್ತಿದೆ ಅಂತ ಹೇಳಿದ್ರೆ ಖಂಡಿತ ಆತ್ಮಕ್ಕೆ ಏನೋ ಅನ್ಯಾಯ ಆಗಿರತ್ತೆ, ಹಾಗಾಗಿ ನ್ಯಾಯ ಪಡ್ಕೋಬೇಕು ಅಂತ ಕಾಯ್ತಾರೆ ತಮ್ಮ, ಕೂತ್ಕೋ ಅಂತ ಹೇಳ್ತಿದ್ರೆ ಈ ಕಡೆ ಹೌದಾ, ಹಾಗಿದ್ರೆ ಅತ್ತೆ ನಿಮ್ಮನ್ನ ಕಾಡ್ತಿದೆ ಅಂತ ಹೇಳಿದ್ರಲ್ವಾ, ಹಾಗಿದ್ರೆ ನೀವೇನ್ ಕೀರ್ತಿಗೆ ಅನ್ಯಾಯ ಮಾಡಿದಿರಾ, ಹೇಳಿ ಇದಕ್ಕೆ ಉತ್ತರನ ಅಂತ ಲಕ್ಷ್ಮಿ ಕಾವೇರಿನೇ ಸಿಕ್ಸಾಕಿಸ್ಬಿಡ್ತಾಳ. ಈ ಕಡೆ ಕಾವೇರಿ ಅವರಂತೂ ಏನ್ ಮಾತಾಡ್ತಿದ್ಯಾ ನೀನು, ಮನೆಯವ್ರಿಗೆಲ್ಲ ತೊಂದರೆ ಆಗ್ತದ ನಿನ್ನಿಂದ, ಅದಕ್ಕೋಸ್ಕರನೇ ಹೇಳ್ತಿರೋದು, ಸುಮ್ಮನೆ ಬಂದು ಕೂತ್ಕೋ ಅಂದ್ರೂ ಕೂಡ ಇಲ್ಲಿ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಕೂರಲ್ಲ ನಾನು ಅಂತ ಹೋಗ್ತಿದ್ರೆ, ಈ ಆ ಕೀರ್ತಿ ಆತ್ಮಕ್ಕೆ ಸುಮ್ಮನೆ ಮುಕ್ತಿ ಕೊಡು, ಬಂದು ಕೂತ್ಕೋ, ಇಲ್ಲಿ ಎಷ್ಟು ಮಾತಾಡಿ ಹೋಗ್ತಿದ್ಯಾ ನೀನು ಅಂತ ಕಾವೇರಿ ಹೇಳ್ತಾರೆ. ಈ ಕಡೆ ಫುಲ್ ಕೆಂಡಾಮಂಡಲ ಆಗಿದೆ, ಲಕ್ಷ್ಮಿ ಕೀರ್ತಿಯಾಗಿ ಕ್ಷಣಕ್ಕೆ ಬದಲಾಗ್ಬಿಟ್ಲು. ಈ ಕಡೆ ಏನ್ ಹೇಳಿದ್ರಿ ನೀವು ನನಗೆ, ನನಗೆ ಆತ್ಮಕ್ಕೆ ಮುಕ್ತಿ ಕೊಡಿಸ್ತೀರಾ? ಇಲ್ಲ, ನನ್ನ ಆತ್ಮಕ್ಕೆ ಮುಕ್ತಿ ಕೊಡಿಸ್ತೀರಾ ನೀವು ಅಂತ ಹೇಳಿ ಕಾವೇರಿ ಅವ್ರನ್ನ ಇಟ್ಕೊಂಡಿದ್ದೆ ಬೆಂಡತ್ತಿದ್ದಾಳೆ ಈ ಕಡೆ ಲಕ್ಷ್ಮಿ ಕೀರ್ತಿಯಾಗಿ. ನೋಡೋಕ್ಕಾಗ್ತಿಲ್ಲ. ಈ ಕಡೆ ಕಾವೇರಿ ಅವರಂತೂ ಗುರುಗಳೇ ಏನಾದರೂ ಮಾಡಿ ಇವಳನ್ನ ಬಣ್ಣದಲ್ಲಿ ಕೂರಿಸಿ ಅಂತ ಹೇಳ್ತಿದ್ದಾರೆ. ನನಗೆ ಮಾಡ್ತೀರಾ, ನನಗೆ ಮಾಡ್ತೀರಾ ಅಂತ ಕೈಯನ್ನೆಲ್ಲ ನುಲ್ಚಾಕ್ಬಿಟ್ಲು ಈ ಕಡೆ ಲಕ್ಷ್ಮಿ ಕೀರ್ತಿಯಾಗಿ. ನಂತರ ಈ ಕಡೆ ಮಂತ್ರಗಳನ್ನ ಜಪಿಸ್ತಾರೆ, ಪಠಿಸ್ತಾರೆ ಮಂತ್ರವಾದಿಗಳು, ಸಾರಿ ಗುರುಗಳು. ತಕ್ಷಣ ಈ ಕಡೆ ಲಕ್ಷ್ಮಿ ಬಂದಿದ್ದೆ ಆ ಒಂದು ಮಂಡಲದ ಒಳಗಡೆ ಕುತ್ಕೊಂಡ್ಬಿಡ್ತಾಳೆ. ಕುತ್ಕೊಂಡಿದ್ದೆ ಫುಲ್ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಕಂಟ್ರೋಲ್ ಆಗ್ತಿಲ್ಲ. ಯಾಕಮ್ಮ ಇನ್ನೊಂದು ದೇಹದ ಒಳಗಡೆ ಬರೋದು ತಪ್ಪಲ್ವಾ, ನೀನು ಇನ್ನೊಬ್ರಿಗೆ ತೊಂದರೆ ಕೊಡೋದು ಎಷ್ಟು ಸರಿ ಅಂತ ಕೇಳ್ತಿದ್ದಾರೆ. ಹಾಗಿದ್ರೆ ಸತ್ತವ್ರಿಗೆ ತೊಂದರೆ, ಸತ್ತಿರೋರು ಬದುಕಿರೋರ್ಗೆ ತೊಂದರೆ ಕೊಡೋದು ತಪ್ಪು ಅಂದ್ರೆ ಹಾಗಿದ್ರೆ ಬದುಕಿರೋರ್ಗೆ ಬದುಕಿರೋರೇ ತೊಂದರೆ ಕೊಟ್ರಲ್ಲ ಅದು ಸರಿನಾ ಅಂತ ಕೀರ್ತಿ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಕಡೆ ಯಾಕಮ್ಮ ನೀನು ಈ ದೇಹದೊಳಗೆ ಬಂದಿದ್ಯಾ ಹೇಳು ಅಂತ ಗುರುಗಳು ಕೇಳ್ತಿದ್ರೆ ಈ ಕಡೆ ಕೀರ್ತಿ ಯಾಕೆ ಬಂದಿದ್ದೀನಿ ಅಂದ್ರೆ ನನಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಬೇಕು, ನನಗೆ ನ್ಯಾಯ ಬೇಕು ಅಂತ ಕೇಳ್ತಿದ್ದಾಳೆ. ಯಾರು ನಿನ್ಗೆ ಅನ್ಯಾಯ ಮಾಡಿರೋದು ಅಂದಾಗ ಇವರೇ ನನ್ಗೆ ಅನ್ಯಾಯ ಮಾಡಿದ್ದು. ಯಾಕತ್ತೆ, ಯಾಕೆ ನನಗೂ ನನ್ನ ಮಾಮ್ಗೂ ಮೋಸ ಮಾಡಿದ್ರಿ, ನನ್ನ ಬೆನ್ನಿಂದ ಯಾಕೆ ಬಂದು ನನಗೆ ಸಾಯಿಸಿದ್ರಿ, ನಂಗೆ ನ್ಯಾಯ ಬೇಕು, ನನ್ಗೆ ನ್ಯಾಯ ಬೇಕು ಅಂತ ಕಾವೇರಿ ಮುಂದೆ ಮಂಡಲದ ಒಳಗಡೆ ಟೀಟ್ ಆಪ್ತ ಮಿತ್ರ ಫಿಲಿಮಲ್ಲಿ ಹೇಗೆ ಸೌಂದರ್ಯ ಅವರು ಮಾಡಿದ್ರು ಅದೇ ಲೆವೆಲಲ್ಲಿ ಲಕ್ಷ್ಮಿ ಮತ್ತೆ ಕೀರ್ತಿ ಇಬ್ರು ಕೂಡ ಆಕ್ಟ್ ಮಾಡ್ತಿದ್ದಾರೆ. ಅಲ್ಲಿ ಲಕ್ಷ್ಮಿ ಮಾಡ್ತಾ ಇದ್ರೆ ಇಲ್ಲಿ ಕಾವೇರಿ ಅವ್ರಿಗೆ ಎಲ್ಲ ಕೂಡ ಕೀರ್ತಿ ಮಾಡಿದಾಗೆ ಅನ್ನಿಸ್ತದೆ. ಹೇಳಿ ಅತ್ತ ಯಾಕೆ ನನ್ನ ಅನ್ಯಾಯ ಮಾಡಿದ್ರಿ ಅಂತ ಹೇಳಿ ನಾಗವಲ್ಲಿ ಆಗಿದ್ದಾಳೆ ಅಂತ ಹೇಳ್ಬೋದು ಈ ಕಡೆ ಲಕ್ಷ್ಮಿ. ಈ ಕಡೆ ಕಾವೇರಿ ಅವರಂತೂ ಒಂದೇ ಕ್ಷಣಕ್ಕೆ ಹೆದ್ರೋಗಿ ಬೆಂಡಾಗ್ಬಿಟ್ರು. ಇಲ್ಲ ನಾನು ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಸುಳ್ಳು ಹೇಳ್ತಾ ಇದ್ರ ನೀವು, ಯಾಕೆ ಅನ್ಯಾಯ ಮಾಡಿದ್ರಿ, ನನಗೆ ನ್ಯಾಯ ಬೇಕು, ನನ್ಗೆ ಉತ್ತರ ಬೇಕು ಅಂತ ಕೇಳ್ತಿದ್ದಾಳೆ. ದಯವಿಟ್ಟು ಏನಾದರೂ ಅನ್ಯಾಯ ಮಾಡಿದ್ರೆ ಒಪ್ಕೊಂಬಿಡಿ ಅಂತ ಗುರುಗಳು ಹೇಳ್ತಿದ್ರು. ಇಲ್ಲ ಅಪ್ಪ ನಾನು ಏನೂ ಮಾಡೇ ಇಲ್ಲ, ನನ್ಗೇನೂ ಗೊತ್ತೇ ಇಲ್ಲ, ಅವಳು ಏನ್ ಮಾತಾಡ್ತಿದ್ದಾಳೆ ಅಂತಾನೆ ನನಗೆ ಗೊತ್ತಿಲ್ಲ ಅಂತ ಕಾವೇರಿ ಅವರು ಅಲ್ಲೂ ಡ್ರಾಮಾ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಲಕ್ಷ್ಮಿ ಆಗಿರ್ತಕ್ಕಂಥ ಕೀರ್ತಿ ಮಾತ್ರ ಇಲ್ಲ, ಇವರಿಂದ ನನ್ಗೆ ಅನ್ಯಾಯ ಆಗಿದೆ, ಇವ್ರು ನನ್ಗೆ ಯಾಕೆ ಮಾಡಿದ್ರು ಅನ್ನೋ ಉತ್ತರ ನನಗೆ ಸಿಗ್ಬೇಕು, ಅಲ್ಲಿ ತನಕ ನಾನು ಹೋಗೋದಿಲ್ಲ, ಅದಕ್ಕೆ ನಾನು ಇರೋದು ಅಂತ ಹೇಳ್ತಿದ್ರೆ ಈ ಕಡೆ ಇಲ್ಲ ಅವಳೇ ಸುಳ್ಳು ಹೇಳ್ತಿದ್ದಾಳೆ ಅಂತ ಕಾವೇರಿ ಅವರು ಹೇಳ್ಬಿಡ್ತಾರೆ. ಅದಕ್ಕೆ ಗುರುಗಳು ಹೇಳ್ತಾರೆ, ನನ್ಗೆ ಅರ್ಥ ಆಗ್ತಿದೆ, ಆತ್ಮ ಸುಳ್ಳು ಹೇಳ್ತಿಲ್ಲ, ಆತ್ಮಕ್ಕೆ ಅನ್ಯಾಯ ಆಗಿದೆ, ಆತ್ಮಕ್ಕೆ ನ್ಯಾಯ ಬೇಕಾಗಿದೆ, ನೀವು ಒಪ್ಕೊಳ್ಳಿ ಏನ್ ಮಾಡಿದಿರಾ ಅನ್ನೋದನ್ನ, ನೀವೇನ್ ಮಾಡಿದಿರಾ ಅಂತ ನನಗೆ ಗೊತ್ತಿಲ್ಲ, ಬಟ್ ಒಪ್ಕೊಳ್ಳಿ ಅಂತ ಗುರುಗಳು ಹೇಳ್ತಾರೆ. ಈ ಕಡೆ ಕೀರ್ತಿಯಾಗಿ ಲಕ್ಷ್ಮಿಗೆ ಫುಲ್ ಖುಷಿ ಆಗ್ಬಿಡತ್ತೆ. ಹೇಳು ನನ್ಗೆ ಯಾಕೆ ಮಾಡ್ದೆ, ಹೇಳು ಹೇಳು ಅಂತ ಕೇಳ್ತಾ ಇದ್ರೆ ಆ ಕಡೆ ವೈಷ್ಣವ್ಗೆ ಗೊತ್ತಾಗ್ಬಿಟ್ಟಿದೆ ಅಂತ ನಮ್ಮ ಲಕ್ಷ್ಮಿನ ಕರ್ಕೊಂಡು ಹೋಗಿದ್ದಾರೆ ಅಂತ. ಈ ಕಡೆ ಸುಪ್ರೀತಾ, ಕೃಷ್ಣಕಾಂತ್ ಎಲ್ಲರೂ ಕೂಡ ಹೋಗ್ತಿದ್ದಾರೆ. ಈ ಕಡೆ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ, ಯಾಕಮ್ಮ ಯಾಕೆ ಈ ರೀತಿ ಮಾಡ್ತಾರೆ, ಏನಿದಲ್ಲ, ಯಾಕಿಂದ ನಿರ್ಧಾರ ತಗೋತಾರೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ವೈಷ್ಣವ್ ಹೇಳ್ತಿದ್ರೆ ಈ ಕಡೆ ಲಕ್ಷ್ಮಿಗೆ ಏನಾಗಿರುತ್ತೋ ಏನೋ ಪಾಪ.
ಅದಕ್ಕೆ ಇತ್ತೀಚೆಗೆ ತಗೊಳ್ಳೋ ಯಾವ ಡಿಸಿಷನ್ನು ಕೂಡ ನಂಗೆ ಇಷ್ಟನೇ ಆಗ್ತಾ ಇಲ್ಲ, ಏನೇ ಮಾಡಿದ್ರು ಕೂಡ ತಪ್ಪೇ ಆಗ್ತಿದೆ ಅಂತ ಸುಪ್ರೀತಾ ಕೂಡ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರನ್ನಂತೂ ಕೀರ್ತಿ ಲಕ್ಷ್ಮಿ ಇಬ್ರು ಕೂಡ ಅಟ್ ಎ ಟೈಮ್ ಸೇರ್ಕೊಂಡು ಬೆಂಡತ್ತುತ್ತಿದ್ದಾರೆ ಅಂತ ಹೇಳ್ಬೋದು. ನಂತರ ಈ ಕಡೆ ಮಂತ್ರವಾದಿಗಳು ಗುರುಗಳು ಈ ಕಡೆ ಕೀರ್ತಿನ ಏನಮ್ಮ ಅನ್ಯಾಯ ಆಗಿದೆ ನಿಮ್ಗೆ, ಏನ್ ಬೇಕು ನಿನ್ಗೆ, ಏನಿದೆ ನಿನ್ ಮನ್ಸಲ್ಲಿ ಅಂತ ಕೇಳಿದಾಗ ನನ್ಗೆ ಏನ್ ಬೇಕು ಅಂದ್ರೆ ಇವರು ತಪ್ಪು ಒಪ್ಕೋಬೇಕು, ಇವ್ರು ತಪ್ಪು ಒಪ್ಕೊಂಡ್ರೆ ಮಾತ್ರ ನಾನು ಇಲ್ಲಿಂದ ಹೋಗೋದು ಅಂದಾಗ ಒಪ್ಕೊಂಬಿಡಿ ಅಮ್ಮ, ತಪ್ಪು ಒಪ್ಕೋಬೇಕಂತ. ನಿಜವಾಗ್ಲೂ ಹೇಳ, ಇದು ಒಂದು ಸರಳ ಬೇಡಿಕೆ ಅಷ್ಟೇ. ಈ ಆತ್ಮಗಳು ಎಷ್ಟೆಷ್ಟೆಲ್ಲ ಕೇಳ್ತವೆ ಗೊತ್ತಾ, ಬಲಿನೇ ಕೇಳ್ಬಿಡ್ತವೆ. ಅಂಥದ್ರಲ್ಲಿ ಇದು ಕೇಳ್ತಿರೋದು ಜಸ್ಟ್ ನಿಮ್ಮ ತಪ್ಪೊಪ್ಗೆ ಮಾತ್ರ ಅಂದಾಗ, ಇಲ್ಲ ನಾನು ತಪ್ಪೇ ಮಾಡಿಲ್ವಲ್ಲ, ಏನ್ ತಪ್ಪು ಒಪ್ಕೊಳ್ಳಿ ಅಂತ ಕಾವೇರಿಯವರು ತಮ್ಮ ನಾಟಕನ ಇನ್ನಿಲ್ಲದಂತೆ ನಟನೆ ಮಾಡ್ತಾನೆ ಇದ್ದಾರೆ. ನೋಡಿ ಅಮ್ಮ, ಅದು ಕನ್ಯೆ ಇನ್ನೂ ಕೂಡ ತುಂಬಾ ಹೊತ್ತು ಮಂಡಲದಲ್ಲಿ ಇಡೋಕ್ ಆಗೋದಿಲ್ಲ, ಆ ಶಕ್ತಿ ನನಗಿಲ್ಲ ಅಂತ ಹೇಳ್ತಾರೆ. ನೀವೇನಾದ್ರೂ ಮಾಡಿ ಯಾವ್ದಾದ್ರು ಗ್ಲಾಸಲ್ಲಿ ತಂದು ಅವಳ ಆತ್ಮನ ಬಂಧಿಸಿಟ್ಬಿಡಿ ಅಂದಾಗ ಎಷ್ಟು ದುಡ್ಡಾರು ಕೊಡ್ತೀನಿ ಅನ್ಬಿಡ್ತಾರೆ ಕಾವೇರಿ ಅವರು. ಇದರಿಂದ ಗುರುಗಳಿಗೆ ನೋವು ಆಗ್ಬಿಡುತ್ತೆ. ಏನಮ್ಮ ಹೇಳ್ತಿದ್ಯಾ, ದುಡ್ಡು ಕೊಟ್ಟು ಎಲ್ಲ ಕೊಂಡ್ಕೋಬೋದು ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಪ್ರಪಂಚದಲ್ಲಿ, ಹಾಗಿದ್ದಿದ್ರೆ ಈಗಿರ್ತಿರ್ಲಿಲ್ಲ ಅಮ್ಮ, ಇದನ್ನ ಯಾವ್ದು ನಾನು ಮಾಡೋದಿಲ್ಲ ಅಂತ ಎದ್ಬಿಡ್ತಾರೆ. ದಯವಿಟ್ಟು ಕ್ಷಮಿಸ್ಬಿಡಿ ಗುರುಗಳೇ, ಏನಾದ್ರೂ ಮಾಡಿ ನೀವು ಅಂತ ಕಾವೇರಿಯವರು ಅಂಗಲಾಚಿದಾಗ ಏನೂ ಮಾಡೋಕ್ಕಾಗಲ್ಲ ಅಮ್ಮ, ಕನ್ಯಾ ಆತ್ಮ ತುಂಬಾನೇ ಪ್ರಬಲವಾಗಿರತ್ತೆ, ಬಲಿ ಕೇಳುತ್ತೆ ಎಷ್ಟು ಆತ್ಮಗಳು, ಆದ್ರೆ ಇದು ತುಂಬಾ ಸರಳ ನಾನು ನೋಡಿರೋದ್ರಲ್ಲಿ, ಜಸ್ಟ್ ತಪ್ಪೊಪ್ಕೆ ತಪ್ಪನ್ನ ಒಪ್ಕೊಂಬಿಡಿ ನೀವು ಅಂತ ಹೇಳಿದಾಗ ಈ ಕಡೆ ಕಾವೇರಿ ಅವರು ಅಯ್ಯೋ ಏನಾದ್ರೂ ಮಾಡಿ ಒಂದಷ್ಟು ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡೋಣ ಅಂತ ಅನ್ಕೊಂಡ್ರೆ ನನಗೆ ಪೂರ್ತಿ ಸತ್ಯ ಬೇಕು, ಅರ್ಧ ಸತ್ಯ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಗುರುಗಳು ತನ್ನ ಪರ ವಾದ ಮಾಡ್ತಿದ್ದಾರೆ ಅಂತ ಕಾಲ್ ಗೆಜ್ಜೆ ತಗೊಂಡು ಕಾಲ್ನ ಹೀಗೆ ಹೀಗೆ ಸೌಂಡ್ ಮಾಡ್ತಿದ್ದಾರೆ. ಜೊತೆಗೆ ಈ ಕಡೆ ಕಾವೇರಿಯವರು ಇನ್ನೇನ್ ಮಾಡೋದು, ಯಾರು ಇಲ್ವಲ್ಲ, ಒಪ್ಕೊಂಡೋದ್ ಒಪ್ಕೊಂಡ್ಬಿಡೋಣ, ಕೀರ್ತಿ ಇದ್ದವ ಹೋಗ್ಬಿಟ್ರೆ ಸಾಕು, ನನ್ ಬಿಡುಗಡೆ ಸಿಕ್ಬಿಟ್ರೆ ಸಾಕು ಅನ್ಕೊಂಡಿದ್ದ. ಇಲ್ಲಿ ಕಾವೇರಿಯವರು ತಾನು ಮಾಡಿದ ಎಲ್ಲಾ ಕರ್ಮಕಾಂಡನ ಅವರ ಬಾಯಿಂದಾನೇ ಬಿಚ್ಚಿಡ್ತಿದ್ದಾರೆ. ಫೈನಲಿ ಇಲ್ಲಿ ಲಕ್ಷ್ಮಿ ಕೀರ್ತಿ ಗೆದ್ದು ಬಿಟ್ರು ಅಂತ ಹೇಳ್ಬೋದು. Because Kaveri ತನ್ನ ಕರ್ಮಕಾಂಡನ ತನ್ನ ಬಾಯಿಂದ ತಾನೇ ಹೇಳ್ಬಿಟ್ರು. ಹಾಗಿದ್ರೆ ಇದನ್ನ ವೈಷ್ಣವ್ ಬಂದಿದ್ದೆ ಕೇಳಿಸ್ಕೊಂಡ್ಬಿಟ್ನ ಅನ್ನೋದೇ ಕ್ವೆಶನ್ ಮಾರ್ಕ್. ಹಾಗಿದ್ರೆ ಏನ್ ಆಗತ್ತೆ? ನಿಜವಾಗ್ಲೂ ಕೂಡ ಕಾವೇರಿಯ ಸತ್ಯ ಬಿಚ್ಚಿಟ್ರು, ಅದ್ರ ನಡುವೆ ಇನ್ನೇನಾದ್ರೂ ಟ್ವಿಸ್ಟ್ ಸಿಕ್ತಾ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.